Hi, welcome back to the channel. So in this video ನಾವು ಏನು ನೋಡ್ತಾ ಹೋಗೋಣ ಅಂತಂದರೆ, ನೇಮಕಾತಿ ಗಿಫ್ಟ್ ಅಂತ ಇದೆ. ಚೌತಿಗೆ ನೇಮಕಾತಿ ಗಿಫ್ಟ್ ಅಂತ ಇದೆ. ಏನೆಲ್ಲ ಇದೆ ನೋಡ್ತಾ ಹೋಗೋಣ. ಸೊ ಮುಂಚೆ ನಾವು ಹೇಳಿದ್ವಿ, ಒಳ ಮೀಸಲಾತಿ ಆಗೋವರೆಗೂ ಯಾವುದೋ ಒಂದು ನೇಮಕಾತಿ, ಹೊಸ ನೇಮಕಾತಿ ಆಗೋದಿಲ್ಲ ಅಂಥೇಳಿ. ಸೊ ಹಾಗಾಗಿ ಇವಾಗ ಜಸ್ಟಿಸ್ ನಿವೃತ್ತ ನ್ಯಾಯಮೂರ್ತಿ ಆದಂತಹ ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಏನಾಗ್ತಿದೆ, ಕಂಪ್ಲೀಟಾಗಿ ಮುಗಿದಿದೆ. ವರದಿಯನ್ನು ಕೊಟ್ಟಿದ್ದಾರೆ. ಅದು ಮೊನ್ನೆ ಅಧಿವೇಶನದಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಸೊ ಇದರದ್ದು ಒಟ್ಟು ಏನಾಗಿದೆ ಅಂದರೆ, ಅದರಲ್ಲಿ ಪ್ರವರ್ಗ 1 ಬಲಗೈ ಛಲವಾದಿ ಆದಿ ಕರ್ನಾಟಕ ಮೀಸಲು ಶೇಕಡ 6 ಆಗಿದೆ. ಎಡಗೈ ಮಾದಿಗ ಸಂಬಂಧಿತ ಉಪಜಾತಿಗಳು ಶೇಕಡ 6 ಆಗಿ, ಬೋವಿ ಲಂಬಾಣಿ ಇತರ ಸಮುದಾಯಕ್ಕೆ ಶೇಕಡ 5 ಆಗಿದೆ. ಓಕೆ, ಸೊ ಒಳ ಮೀಸಲು ಆದೇಶ ಪ್ರಕಟ ಆಗಿ ಉದ್ಯೋಗ ಮುಂಬಡ್ತಿಗೂ ಸಮ್ಮತಿಯನ್ನು ಕೊಡ್ತಾ ಇದ್ದಾರೆ. ಸೊ ಇದು ರಿಕ್ರೂಟ್ಮೆಂಟಿಗೆ ತಡೆ ಹಿಡಿಯಲಾಗಿತ್ತು. ಯಾಕಂದರೆ ಇದು ಒಂದು ಸಮಸ್ಯೆ ಬಗೆಹರಿಯದೇ ಯಾವುದೇ ನೇಮಕಾತಿ ಮಾಡೋ ಹಾಗೆ ಇದ್ದಿಲ್ಲ. ಹಾಗಾಗಿ ಈಗ ಆಗಿದೆ. ಹಾಗಾಗಿ ನೀವು ಏನು ಮಾಡೋದು, ಈಗ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಕ್ಕಂಥದ್ದು. ನೀವು ಯಾವುದ್ಯಾವುದು ಕ್ವಾಲಿಫಿಕೇಷನ್ ಇದೆ, ನಿಮ್ಮ ನಿಮ್ಮ ಕ್ವಾಲಿಫಿಕೇಷನಿಗೆ ತಕ್ಕ ಹಾಗೆ ನೀವು ರಿಕ್ರೂಟ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಓಕೆ, ಸೊ ಏನೇನು ಮೀಸಲು ಮುಖ್ಯಾಂಶ ಅಂತಂದರೆ, ಇಲ್ಲಿ ಆಗಿರ್ತಕ್ಕಂಥದ್ದು ಪರಿಶಿಷ್ಟ ಜಾತಿಯ 101 ಜಾತಿಗಳನ್ನು ಪ್ರವರ್ಗ ABC ಅಂತ ವರ್ಗೀಕರಣ ಮಾಡಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಶೇಕಡ 17 ಮೀಸಲಾತಿಯನ್ನು ಪ್ರವರ್ಗ ಎ ಶೇಕಡ 6, ಪ್ರವರ್ಗ ಬಿ ಶೇಕಡ 6 ಹಾಗೂ ಪ್ರವರ್ಗ ಸಿಗೆ 5 ನಿಗದಿಯಾಗಿದೆ. ಸೊ ನ್ಯಾಯ ಮೂರ್ತಿಯಾದಂಥ ನಾಗಮೋಹನ ದಾಸ್ ವರದಿಯಲ್ಲಿ ಪ್ರವರ್ಗ, ಸೊ ಇದೆಲ್ಲ ಹೇಳಿದ್ದೀನಿ. ತಡೆ ಹಿಡಿಯಲಾಗಿದ್ದ ನಾಗರಿಕ ಸೇವೆ ಹುದ್ದೆಗಳಿಗೆ ನೇಮಕಾತಿ ಮುಂಬಡ್ತಿಗೆ DPR ಕ್ರಮ ತೆಗೆದುಕೊಳ್ಬೋದು. ಉದ್ಯೋಗ ನೇಮಕಾತಿಯಲ್ಲಿ ಹಾಜರಾಗುವ ಎಲ್ಲ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ ಸಡಿಲಿಕೆಗೆ ತೀರ್ಮಾನಿಸಿದ್ದು, DPAR ಪ್ರತ್ಯೇಕ ಆದೇಶ ಹೊರಡಿಸಲಿದೆ. SC ST ಆಯೋಗದ ಅಧಿನಿಯಮ 2002ಕ್ಕೆ ಸೂಕ್ತ ತಿದ್ದುಪಡಿ ತರಲಾಗುವುದು ಅಂತ ಇದೆ. ಸೊ ಇಲ್ಲಿ ಏನು ಹೇಳ್ತಿದ್ದಾರೆ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಷಡಾಕ್ಷರಿಯವರು, ನೇಮಕಾತಿ ಹಾಗೂ ಮುಂಬಡ್ತಿಗೆ ಚಾಲನೆ ದೊರೆಯಲಿದೆ. ಇದಕ್ಕೂ ಮೊದಲು DPRನಿಂದ ಮತ್ತೊಂದು ಆದೇಶ ಬರಲಿದ್ದು, ಬಳಿಕ ಮಾರ್ಗಸೂಚಿ ಹೊರಡಿಸಿ ಎಲ್ಲ ಇಲಾಖೆಗೆ ಸೂಚನೆ ನೀಡಲಿದೆ ಅಂತ ಇದೆ. ಓಕೆ, ಸೊ ಹಾಗಾಗಿ ನೀವು ಎಲ್ಲದ ಏನೇನು ಪ್ರಿಪೇರ್ ಆಗ್ತಾ ಇದ್ದೀರಾ, ಎಲ್ಲದಕ್ಕೂ ಪ್ರಿಪೇರ್ ಆಗಿ. KPSC ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಆದೇಶ ಪ್ರಕಟವಾಗಿರುವುದು ಸ್ವಾಗತಾರ್ಹ ಸಂಗತಿ. ಈ ಮೂಲಕ ನೇಮಕಾತಿ ಪ್ರಕ್ರಿಯೆಗೆ ಅಡೆತಡೆಯನ್ನು ಸರ್ಕಾರ ನಿವಾರಿಸಿದೆ. ಸೊ KPSC ಬಾಕಿ ನೇಮಕಾತಿಗಳನ್ನು ತಕ್ಷಣದ ಆದ್ಯತೆ ಮೇಲೆ ಪುನರಾರಂಭಿಸುವ ನಿರುದ್ಯೋಗಿಗಳ ಸಂಕಷ್ಟ ನಿವಾರಿಸಲಿದೆ ಅಂತ ಹೇಳ್ತಿದ್ದಾರೆ. ಓಕೆ, ಸೊ KPSC ಒಂದೇ ಅಲ್ಲ, KPSC ಒಂದೇ ಅಲ್ಲ, ಎಲ್ಲ ನೇಮಕಾತಿಗಳು ಕಾಲ್ ಫಾರ್ ಆಗ್ತವೆ ಇನ್ಮೇಲೆ. ಸೊ ನೀವೇನು ಮಾಡ್ಬೋದು, ಓದೋಕ್ಕೆ ಸ್ಟಾರ್ಟ್ ಮಾಡಿ. Teachers recruitment ಇರೋರು, ಓಕೆ, ಸೊ TETಗೆ ಪ್ರಿಪೇರ್ ಆಗ್ಬೋದು, CETಗೆ ಪ್ರಿಪೇರ್ ಆಗ್ಬೋದು, ಓಕೆ, ಸೊ GPSTRಗೆ ಪ್ರಿಪೇರ್ ಆಗ್ಬೋದು, PSTಗೆ ಪ್ರಿಪೇರ್ ಆಗ್ಬೋದು. ಎಲ್ಲದಕ್ಕೂ ಪ್ರಿಪೇರ್ ಆಗಿ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ಮಾಹಿತಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.